ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ರಾಹುಲ್ ಗಾಂಧಿ ಅದು ಟೈಮ್ ಪಾಸ್ಗೆ ಮಾಡಿದಂಥ ಟ್ವೀಟ್ ಅಲ್ಲ ಅದು. ಎರಡನೇ ತಾರೀಕು ಮಧ್ಯರಾತ್ರಿ ಒಂದು ಗಂಟೆ ಐವತ್ತೆರಡು ನಿಮಿಷಕ್ಕೆ ವಯನಾಡ್ ಭೇಟಿ ಆದ ನಂತರದ ಘಟನಾವಳಿ. ಇಡಿಯವರು ನನ್ನನ್ನು ಬಂಧಿಸಲಿಕ್ಕೆ ಬರ್ತಾ ಇದ್ದಾರೆ, ಹಾಗಂತ ಇಡಿ ಕಚೇರಿಯ ಒಳಗಡೆ ಇರುವಂಥ ಮೂಲಗಳು ನನಗೆ ತಿಳಿಸಿದ್ದಾವೆ. ನಾನು ಟೀ ಬಿಸ್ಕೆಟ್ಟಿನೊಂದಿಗೆ ಅವರಿಗಾಗಿ ಕಾಯ್ತಾ ಇದ್ದೇನೆ ಅಂತ ಟ್ವೀಟ್ ಮಾಡಿದರು. ಇವರು ಟ್ವೀಟ್ ಮಾಡಿದ ತಕ್ಷಣ ಅಭಿಷೇಕ್ ಮನು ಸಿಂಘ್ವಿ ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟರು ಮಾರನೇ ದಿವಸ. ಏನಂತ? ಹಾಗೇನಾದರೂ ರಾಹುಲ್ ಗಾಂಧಿಯನ್ನು ಬಂಧಿಸಿದ್ದೇ ಆದರೆ ಭಾರತೀಯ ಜನತಾ ಪಾರ್ಟಿ ತನ್ನ ಶವದ ಪೆಟ್ಟಿಗೆಗೆ ತಾನೇ ಮೊಳೆ ಹೊಡೆದುಕೊಂಡಂತೆ, ಪಕ್ಷ ಸರ್ವನಾಶವಾಗಿ ಹೋಗುತ್ತದೆ. ನೋಡಿ ಹೇಗಿದೆ, ಎರಡನ್ನೂ ನೀವು ಎರಡು ಬಿಂದುವನ್ನು ಜೋಡಿಸಬೇಕು. ರಾಹುಲ್ ಗಾಂಧಿ ಟ್ವೀಟ್ ಮಾಡೋದಾಗಿದ್ರೆ ಮಧ್ಯರಾತ್ರಿ ಎರಡು ಗಂಟೆಗೆ ಯಾಕೆ ಟ್ವೀಟ್ ಮಾಡ್ತಾರೆ? ಅವ್ರು ಹಾಗೆ ಟ್ವೀಟ್ ಮಾಡಿದ್ದಕ್ಕೆ ಅಭಿಷೇಕ್ ಮನು ಸಿಂಘ್ವಿ ಯಾಕೆ ಉತ್ತರ ಕೊಡ್ತಾರೆ? ಬೇರೆ ಯಾರೂ ಉತ್ತರ ಕೊಡಲಾರ್ದೆ ಅವ್ರು ಯಾಕೆ ಕೊಡ್ತಾರೆ? ನಾವೆಲ್ಲ ಪರಿಭಾವಿಸಿದ್ದೇನು ಅಂದರೆ, ರಾಹುಲ್ ಗಾಂಧಿ ಇದು ಯಾವ ರೀತಿಯ ಸಂಚಲನೆಯನ್ನು ಮೂಡಿಸಬಹುದು ರಾಜಕೀಯ ವಲಯದಲ್ಲಿ, ರಾಷ್ಟ್ರವ್ಯಾಪಿ ಇದಕ್ಕೆ ದೊಡ್ಡದಾದಂಥ ಪ್ರತಿಭಟನೆ ಶುರು ಆಗ್ಬೋದು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ, ಇಡಿ ಮೇಲೆ ಇನ್ನಿಲ್ಲದ ಹಾಗೆ ಆರೋಪದ ಸುರಿಮಳೆಗೈತಾರೆ ಜನ ಅಂತ ಪರಿಭಾವಿಸಿದ್ದಾರೆ, ಅದಕ್ಕೋಸ್ಕರ ಮಾಡಿದ್ದಾರೆ. ಜೊತೆಗೆ ಇನ್ನೊಂದು ಸಾಧ್ಯತೆ ಅಂತ ಏನಿತ್ತು ಅಂತಂದರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳೇನಿದ್ದಾರೆ ಅವರು ಯು ಪಿ ಎ ಸರ್ಕಾರದ ಅವಧಿಯಲ್ಲಿಯೂ ಇದ್ದಂಥವರೇ. ಅವರ ವರ್ಗಾವರ್ಗಿ, ಅವರ ಪ್ರಮೋಷನ್ನು ಎಲ್ಲವನ್ನು ಇದೇ ರಾಹುಲ್ ಗಾಂಧಿ ಅವತ್ತಿನ ದಿವಸ ನಿಯಂತ್ರಿಸಿದಂಥ ವ್ಯಕ್ತಿ. ಹೀಗಾಗಿ ಒಳಗಿನ ವಿಚಾರಗಳನ್ನು ಅವರಿಗೆ ಹೇಳಿರಬಹುದು. ಆದರೆ ಈಗ ಏನು ಸತ್ಯ ಅನ್ನುವ ವಿಚಾರ ಹೊರಗಡೆ ಬಂದಿದೆ. ಏನು? ಅತ್ಯಂತ ಪ್ರತಿಷ್ಠಿತವಾದಂಥ ಪತ್ರಿಕೆ ಹಿಂದೂಸ್ತಾನ್ ಟೈಮ್ಸ್ ನಿನ್ನೆ ವರದಿ ಮಾಡಿದೆ, ರಾಹುಲ್ ಗಾಂಧಿ ಅವರಿಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಸಮನ್ ಮಾಡ್ತಾ ಇದೆ, ಸಮನ್ಸ್ ಕಳಿಸ್ತಾ ಇದೆ. ಯಾವ ಪ್ರಕರಣದಲ್ಲಿ? ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಬಹಳಷ್ಟು ಜನ ಆರೋಪಿ ಇದ್ದಾರೆ. ಸ್ವತಃ ಸೋನಿಯಾ ಗಾಂಧಿ ಇದ್ದಾರೆ, ಮೋತಿಲಾಲ್ ವೋರಾ ಇದ್ದರು, ಈಗ ಅವ್ರು ತೀರ್ಕೊಂಡಿದ್ದಾರೆ, ಅಜಯ್ ಮಾಕನ್ ಇದ್ದಾರೆ, ಹಲವಾರು ಜನ ಅದರಲ್ಲಿ ಇದ್ದಾರೆ. ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಈಗಿರುವಂಥ ಟ್ರೆಜರರ್ ಅವರಿದ್ದಾರೆ, ಅದರಲ್ಲಿ ಬಹಳಷ್ಟು ಜನ ಇದ್ದಾರೆ. ರಾಹುಲ್ ಗಾಂಧಿಗೆ ಯಾಕೆ ನೋಟಿಸ್ ಕೊಟ್ಟಿದ್ದಾರೆ? ಅವರನ್ನು ಅವರ ಹೇಳಿಕೆಗಳನ್ನು ಪಡೆಯಬೇಕಂತೆ. ನಿಮಗೆ ಗೊತ್ತು, ಈ ಹಿಂದೆ ಅವರನ್ನು ಮೂರು ದಿನಗಳ ಕಾಲ ನಿರಂತರವಾಗಿ ವಿಚಾರಣೆ ಮಾಡಿ ನಲವತ್ತು ಗಂಟೆಯಷ್ಟು ಅವಧಿಯ ಸ್ಟೇಟ್ಮೆಂಟ್ಗಳನ್ನು ಅವರಿಂದ ಪಡೆಯಲಾಗಿದೆ. ಸೋನಿಯಾ ಗಾಂಧಿ ಅವರ ವಿಚಾರಣೆ ನಡೆಸಿ ಎರಡು ದಿನಗಳ ಕಾಲ, ಅದರಲ್ಲಿ ಹನ್ನೊಂದು ಗಂಟೆಯಷ್ಟು ವಿಚಾರಣೆ ನಡೆಸಿ ಅವರ ಸ್ಟೇಟ್ಮೆಂಟನ್ನು ಪಡೆಯಲಾಗಿದೆ. ಇಬ್ಬರು ಹೇಳಿದ್ದು ಒಂದೇ ಒಂದು, ಏನಂದರೆ ಇದಕ್ಕೂ ನಮಗೂ ವ್ಯಾವಹಾರಿಕವಾದ ಸಂಬಂಧ ಇಲ್ಲ. ನೋಡಿ ಹೇಗಿದೆ, ಐದು ಸಾವಿರ ಜನ ಸ್ವಾತಂತ್ರ್ಯ ಯೋಧರು ದುಡ್ಡು ಕೊಟ್ಟು ತಮ್ಮ ಷೇರು ಹಣವನ್ನು ಕೊಟ್ಟು ನೋಡಿ, ಸ್ವಾತಂತ್ರ್ಯ ಯೋಧರ ಹತ್ರ ಆ ಕಾಲದಲ್ಲಿ ದುಡ್ಡು ಎಲ್ಲಿರ್ತಿತ್ತು ರೀ? ದುಡ್ಡೇ ಇರ್ತಿದ್ದಿಲ್ಲ. ಐದುನೂರು ಸಾವಿರ ಅವತ್ತಿನ ಕಾಲದಲ್ಲಿ ನೂರು ಇನ್ನೂರು ರೂಪಾಯಿ ಕೊಟ್ಟು ಶೇರನ್ನು ತೆಗೆದುಕೊಂಡು ನ್ಯಾಷನಲ್ ಹೆರಾಲ್ಡ್ ಅನ್ನುವಂಥ ರಾಷ್ಟ್ರೀಯ ಪತ್ರಿಕೆಯನ್ನು ಮಾಡಿದ್ದು, ರಾಷ್ಟ್ರಾಭಿಮಾನ ಮೆರೆಯಲಿಕ್ಕೆ. ಮತ್ತು ಇನ್ನೊಂದು ಪೇಪರ್ ಆವಾಮ್ ಅಂತೇಳಿ. ಇವರು ಅದಕ್ಕೆ ತೊಂಬತ್ತು ಕೋಟಿ ಸಾಲ ಕೊಡೋದು ಪಕ್ಷದಿಂದ, ಕಾಂಗ್ರೆಸ್ ಪಕ್ಷದಿಂದ ಸಾಲ ಎ ಜಿ ಎಲ್ ಲಿಮಿಟೆಡ್ಗೆ. ಆ ಲಿಮಿಟೆಡ್ಗೆ ಸಾಲ ಕೊಟ್ಟು ಅದನ್ನು ಅದಾದಮೇಲೆ ಯಂಗ್ ಇಂಡಿಯನ್ ಅಂತ ತಾಯಿ ಮಗ ಒಂದು ಕಂಪನಿ ಮಾಡಿಕೊಂಡು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇಷ್ಟನ್ನು ಟೇಕ್ ಓವರ್ ಮಾಡಿಬಿಡೋದು. ಐದುನೂರ ಎಪ್ಪತ್ತೊಂದು ಕೋಟಿ ರೂಪಾಯಿ ಆಸ್ತಿಯನ್ನು ಟೇಕ್ ಓವರ್ ಮಾಡಿಬಿಡೋದು. ಹೆಂಗಿದೆ ನೋಡಿ. ಹೀಗೆ ಮಾಡಿದ ಪ್ರಕರಣದ ಕುರಿತು ವಿಚಾರಣೆಯನ್ನು ನಡೆಸಲಾಗ್ತದೆ ಅಂತೇನು ವಿಚಾರಣೆ ಮಾಡಲಾಯಿತು. ಆ ಸಂದರ್ಭದಲ್ಲಿ ಒಂದೇ ಮಾತು, ನಮ್ಮ ಕೋಶಾಧ್ಯಕ್ಷರು, ನಮ್ಮ ಖಜಾಂಚಿ ಆಗಿದ್ದಂಥವ್ರು ಮೋತಿಲಾಲ್ ವೋರಾ ಅವರು, ಅವರೇ ಎಲ್ಲ ವ್ಯವಹಾರ ನೋಡ್ಕೋತಾ ಇದ್ರು. ನಮಗೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇರಲಿಲ್ಲ. ಆದ್ದರಿಂದ ಮೋತಿಲಾಲ್ ವೋರಾನ ಕೇಳ್ಕೊಳ್ಳಿ. ಮೋತಿಲಾಲ್ ವೋರಾ ಎಲ್ಲಿ ಕೇಳಬೇಕು? ಮೇಲ್ಗಡೆ ಹೋಗಿ ಕೇಳಬೇಕು. ತೀರ್ಕೊಂಡು ಆಗಿ ಹೋಗಿದೆ ಅವರು. ಆಸ್ಕರ್ ಫರ್ನಾಂಡಿಸನ್ ಕೇಳು ಅಂದ್ರೆ ಆಸ್ಕರ್ ಫರ್ನಾಂಡಿಸು ಹೊರಟು ಹೋಗಿದೆ ಹೋಗಿದ್ದಾರೆ. ಹೀಗಾಗಿ ಈ ಪ್ರಕರಣ ಒಂದು ದೊಡ್ಡದಾದಂಥ ಬಿಕ್ಕಟ್ಟಿಗೆ ಬಂದು ನಿಲ್ಲತ್ತೆ. ಆದರೆ ಒಂದು ವಿಚಾರ ಇದೆ, ಏನಂದರೆ ಈ ಎಲ್ಲ ಆಸ್ತಿಯನ್ನು ಎ ಜಿ ಎಲ್ ಲಿಮಿಟೆಡ್ಗೆ ತೆಗೆದುಕೊಂಡಿರೋದ್ರಿಂದ ಅದರಲ್ಲಿ ಇವರಿಬ್ಬರು ಮೂವತ್ತಾರು ಮೂವತ್ತಾರು ಪರ್ಸೆಂಟ್ ಸ್ಟೇಕ್ ಹೋಲ್ಡರ್ ಆಗಿರೋದ್ರಿಂದ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಮತ್ತು ಕೇವಲ ಮೋತಿಲಾಲ್ ವೋರಾ ಮಾತ್ರ ಸೈನಿಂಗ್ ಅಥಾರಿಟಿ ಅಲ್ಲ, ಇವರು ಆಗಿರೋದ್ರಿಂದ ಇವರು ಅಷ್ಟೇ ಉತ್ತರದಾಯಿ ಆಗ್ತಾರೆ. ಈಗ ರಾಹುಲ್ ಗಾಂಧಿ ಅವರಿಗೆ ನೋಟಿಸ್ ಬರುತ್ತೆ, ಸಮನ್ ಮಾಡ್ತಾರೆ. ಸಮನ್ ಮಾಡಿದ ಮೇಲೆ ಇವರು ಹಾಜರಾಗಬೇಕಾಗತ್ತೆ. ಹಾಜರಾದ ಮೇಲೆ ಅವರನ್ನು ಬಂಧಿಸಿದರೆ ಅಚ್ಚರಿ ಪಡಬೇಕಾಗಿಲ್ಲ. ಬಂಧಿಸ್ತಾರೆ ಅಂತ ನಾನು ಖಚಿತವಾಗಿ ಹೇಳಲಾರೆ. ಇವತ್ತಿನ ದಿವಸ ಕಾಲಘಟ್ಟ ಹೇಗಿದೆ ಅಂದರೆ, ಯಾವ ಲಿಕ್ಕರ್ ಸ್ಕ್ಯಾಮ್ನಲ್ಲಿ ನೂರಾರು ಜನ ಸಾಕ್ಷ್ಯಗಳನ್ನು ರೆಡಿ ಇಟ್ಕೊಂಡು ಕೂತಿದ್ದಾರೋ ಅಂಥದ್ರಲ್ಲಿ ಇವತ್ತು ಮನೀಶ್ ಸಿಸೋಡಿಯಾ ಹೊರಗಡೆ ಬಂದಿದ್ದಾರೆ, ನಾಳೆ ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಬಂದರೆ ಅಚ್ಚರಿ ಪಡಬೇಕಾಗಿಲ್ಲ. ಕಾರಣ ಕೇಳಿದ್ರೆ ಅನುಚ್ಛೇದ ಎಪ್ ಇಪ್ಪತ್ತೊಂದರ ಪ್ರಕಾರ ಅವರಿಗೆ ಬಿಡುಗಡೆ ಮಾಡಿದ್ದೀವಿ ಅಂತ ಕೋರ್ಟ್ ಹೇಳುತ್ತೆ. ಏನಿದು ಅನುಚ್ಛೇದ ಇಪ್ಪತ್ತೊಂದು ಅಂತ ಕೇಳಿದ್ರೆ ಸ್ವಾತಂತ್ರ್ಯದ ಹಕ್ಕು ಅಂತ. ಒಬ್ಬ ವ್ಯಕ್ತಿ ಸ್ವತಂತ್ರವಾಗಿರಲಿಕ್ಕೆ ಆತನಿಗೆ ಸಾಂವಿಧಾನಿಕವಾದ ಹಕ್ಕಿದೆ, ಆತನನ್ನು ನೀವು ಜೈಲಿನಲ್ಲಿ ಕೂಡಿ ಹಾಕಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ಕೋರ್ಟ್ನಲ್ಲಿ ವಿಚಾರಣಾಧೀನ ಕೈಗಳು ಸಾವ್ ಕೈದಿಗಳು ಸಾವಿರಾರು ಜನ ಇದ್ದಾರೆ. ಬಾಂಡ್ ಕೊಟ್ಟು ಶ್ಯೂರಿಟಿ ಕೊಟ್ಟು ಹೊರಗಡೆ ಬರಲಾರ್ದೆ ದುಡ್ಡು ಇರಲಾರ್ದಂಥ ಜೈಲಿನಲ್ಲಿ ಇನ್ನೂ ಕೊಳಿತಾ ಇರುವಂಥ ನೂರಾರು ಜನ ಇದ್ದಾರೆ. ಅವ್ರು ಯಾರಿಗೂ ಅಭಿಷೇಕ್ ಮನು ಸಿಂಘ್ವಿ ಅಂತ ವಕೀಲರನ್ನು ನೇಮಿಸಿಕೊಳ್ಳಿಕ್ಕೆ ತಾಕತ್ತಿರೋದಿಲ್ಲ. ಅವರು ಜೈಲಿನಲ್ಲೇ ಕೊಳೆತು ಹೋಗ್ತಾರೆ. ಯಾರಿಗೆ ತಾಕತ್ತಿದೆಯೋ, ಯಾರು ಫೀಸ್ ಕಟ್ಟಲಿಕ್ಕೆ ಕೆಪಾಸಿಟಿ ಇದೆಯೋ ಅಂಥವರು ಈ ಅನುಚ್ಛೇದ ಇಪ್ಪತ್ತೊಂದನ್ನು ಬಳಸ್ಕೊಂಡು ಹೊರಗಡೆ ಬರ್ತಾರೆ, ಮೆರಿಟ್ಟಿಂದ ಅಲ್ಲ. ಇದು ಓಪನ್ ಆ್ಯಂಡ್ ಶಟ್ ಕೇಸು. ಯಾವುದು? ನ್ಯಾಷನಲ್ ಹೆರಾಲ್ಡ್ ಪ್ರಕರಣ. ಸ್ವತಃ ಸುಬ್ರಹ್ಮಣ್ಯನ್ ಸ್ವಾಮಿ ಅವರೇ ಹೇಳಿದ್ದಾರೆ. ಜೊತೆಗೆ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯ ಸಿಬ್ಬಂದಿ ವರ್ಗ ಅಂತ ನೂರಾರು ಜನರನ್ನು ಇವ್ರು ತೋರಿಸಿದ್ರು. ಹೋಗಿ ಆಫೀಸರ್ಗಳು. ಹೋಗಿ ನೋಡಿದರೆ ಒಬ್ಬನೇ ಒಬ್ಬ ಉದ್ಯೋಗಿ ಅಲ್ಲಿಲ್ಲ. ಎಲ್ಲರ ಹೆಸರಲ್ಲೇ ಸಂಬಳವನ್ನು ಬರೆದು ವೋಚರ್ ಹಾಕಿದ್ದಾರೆ. ಇಲ್ಲಿ ಮೂರು ಪ್ರಕರಣ ಇದೆ. ಒಂದು ಇನ್ಕಮ್ ಟ್ಯಾಕ್ಸ್ಗೆ ಇನ್ಕಮ್ ಟ್ಯಾಕ್ಸ್ ಕಟ್ಟಲಿಲ್ಲ ಅನ್ನುವಂಥದ್ದು ತೆರಿಗೆ ವಂಚನೆ ಪ್ರಕರಣ ಒಂದಿದೆ. ಎರಡನೇದು ಇದರಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ, ಆ ಭ್ರಷ್ಟಾಚಾರದ ಪ್ರಕರಣ ಸಿ ಬಿ ಐ ನೋಡ್ಕೋತಾ ಇದೆ. ಮೂರನೇದಾಗಿ ಮನಿ ಲಾಂಡ್ರಿಂಗ್ ಆಗಿದೆ, ಮನಿ ಲಾಂಡ್ರಿಂಗ್ನ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ನೋಡ್ಕೋತಾ ಇದೆ. ಈಗಾಗಲೇ ದಿಲ್ಲಿ ಹೈಕೋರ್ಟು ನೋಟಿಸನ್ನು ಇಶ್ಯೂ ಮಾಡಿದೆ, ನೀವೆಲ್ಲ ರಿಟರ್ನ್ ಸ್ಟೇಟ್ಮೆಂಟ್ ಕೊಡಿ ಅಂತ. ಸುಬ್ರಹ್ಮಣ್ಯನ್ ಸ್ವಾಮಿಯನ್ನು ಕೇಳಿದೆ, ಸೋನಿಯಾ ಗಾಂಧಿ ಅವ್ರನ್ನ ಕೇಳಲಾಗಿದೆ, ರಾಹುಲ್ ಗಾಂಧಿ ಅವ್ರನ್ನ ಕೇಳಲಾಗಿದೆ. ನಿಮ್ಮ ಹೇಳಿಕೆಯನ್ನು ಹೇಳಿಕೆಯನ್ನು ಕೊಡಿ. ಈಗ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಭಾಳ ಚೆನ್ನಾಗಿ ಹೇಳ್ಬಿಡ್ತಾರೆ, ಏನಂತ, ಯಾರು ನಮ್ಮ ಕೋಶಾಧ್ಯಕ್ಷ ಇದ್ರು ಅವರೇ ಬದುಕಿಲ್ಲ, ನಾವು ಏನು ಮಾಡೋಣ ಅಂತ. ಹಂಗೆ ಹೇಳಿದ ತಕ್ಷಣ ಕೇಸನ್ನು ಮುಚ್ಚಿ ಹಾಕ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಾಕ್ಷ್ಯಾಧಾರಗಳನ್ನು ಸ್ವತಃ ಇಟ್ಟುಕೊಂಡೇ ಕೇಸನ್ನು ಮಾಡಿರ್ತಾರೆ. ಅಭಿಷೇಕ್ ಮನು ಸಿಂಘ್ವಿ ಅಂತವ್ರು ಬಂದು ಎಷ್ಟೇ ವಾದ ಪ್ರತಿವಾದ ಮಾಡಿದರೂ ಕೂಡ ಇಂಥದ್ದೊಂದು ದೊಡ್ಡದಾದಂಥ ಹಗರಣವನ್ನು ಮುಗಿಸಲಿಕ್ಕೆ ತಾರ್ಕಿಕವಾಗಿ ಅಂತ್ಯ ಹಾಡದೇ ಇರೋಕ್ಕೆ ಕೇಂದ್ರ ಸರ್ಕಾರಕ್ಕೆ ಸಾಧ್ಯ ಆಗದೇ ಇರೋದಿಲ್ಲ. ಯಾಕಂದರೆ ಇದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ವಿಶ್ವಾಸಾರ್ಹತೆಯ ಪ್ರಶ್ನೆ ಆಗಿದೆ. ಈಗ ಯಾವ ರಾಹುಲ್ ಗಾಂಧಿ ರಾತ್ರಿ ಒಂದು ಗಂಟೆ ಐವತ್ತೆರಡು ನಿಮಿಷಕ್ಕೆ ಟ್ವೀಟ್ ಮಾಡಿದ್ರು, ಅವರ ಮಾತು ದಿಟ ಆಗ್ತಾ ಇದೆ. ಇಷ್ಟರಲ್ಲಿ ಅವರಿಗೆ ಸಮನ್ ಆಗತ್ತೆ. ಸಮನ್ ಆದಮೇಲೆ ಇವರು ಅರವಿಂದ್ ಕೇಜ್ರಿವಾಲ್ ಥರ ಒಂಬತ್ತು ಸಮನ್ ಬಂದರೂ ಉತ್ತರವನ್ನೇ ಕೊಡಲಾರದೆ ತಪ್ಪಿಸ್ಕೊಂಡು ಓಡಾಡ್ತಾರೋ, ಅಥವಾ ನೀವು ಎಲ್ಲಿ ಬರ್ಬೇಕು ಹೇಳಿ ಬರ್ತೀನಿ ಅಂತ ಹೇಳಿ ಎಲ್ಲ ದಂಡು ದಾಳಿ ಕರ್ಕೊಂಡು ಗಲಾಟೆ ಮಾಡಿಸ್ತಾರೋ, ಎಲ್ಲ ಸಾಧ್ಯತೆಗಳು ಓಪನ್ ಆಗಿದ್ದಾವೆ. ಏನಾಗುತ್ತೆ ನಾವು ನೀವು ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಏಕೆಂದರೆ ಹಲವಾರು ಸವಾಲುಗಳ ಮಧ್ಯೆ ನಡೆಸ್ತಾ ಇರುವಂಥ ಚಾನಲ್ ಇದು. ಹಲವಾರು ಬೆದರಿಕೆಗಳು, ಹಲವಾರು ಫೋನ್ ಕರೆಗಳು, ಜೊತೆಗೆ ಕೇಸ್ಗಳು ಎಲ್ಲವನ್ನೂ ನಿಭಾಯಿಸಿಕೊಂಡು ಯಾವುದೇ ಮುಲಾಜಿಲ್ಲದೆ, ಧೈರ್ಯವಾಗಿ, ಜಾಹೀರಾತಿಲ್ಲದೆ, ಸ್ಕ್ರೋಲಿಂಗ್ ಜಾಹೀರಾತುಗಳು ಕೂಡ ಹಾಕಲಾರದೆ ನಡೆಸ್ತಾ ಇರುವಂಥ ಚಾನಲ್ ಇದು. ನಿಮ್ಮ ಬೆಂಬಲ ಇಲ್ಲದೆ ಇದನ್ನು ನಡೆಸುವುದು ಕಷ್ಟ ಸಾಧ್ಯ. ಪದೇ ಪದೇ ಹೇಳಲಾರೆ. ನಮಸ್ಕಾರ.